ನೋಡ್ದೆ ಪುಟ್ರಂಗಜ್ಜಿ, ಎಂತ ಕೆಲಸ ಮಾಡಿರ್ ನೋಡ್ದೆ. ಅವ್ನ್ ಗೋವಿಂದಪ್ಪ ದೇವ್ರಂತ ಮನ್ಸ, ಅವನ್ಗೆ ಈ ಲೋಪರ್ ನನ್ನ ಮಕ್ಕಳು ಮನಿಯಾಳ ಕೆಲಸ ಮಾಡ್ಬಿಟ್ರಲ್ಲ, ಉದ್ಧಾರ ಹಾಕರೆ ಅವರು. ಅಯ್ಯೋ ಅವ್ರ ಮನಿಯಾಳಾಗ ಹೋಗ. ಯಾಲ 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 ಅಜ್ಜಪ್ಪನೇ ಅಲ್ಕಡ ಜೋ, ನೀನು ನ್ಯಾಯವಾಗಿ ಒಂದಿಟ್ಟು ಬಿಡಿಸಿ ಹೇಳಿದ್ರೆ ಗೊತ್ತಾಕೈತಿ. ಹಾ, ಗೋವಿಂದಪ್ಪಗೆ ಮೋಸ ಆತು, ಗೋವಿಂದಪ್ಪಗೆ ಹಾಳಾಗೋದ, ಅವ್ರ ಮನೆ ಹಾಳಾಗ ಹೋಗ್ಲಿ ಹಂಗೆ ಹಿಂಗೆ ಅಂತ ಬೈಕಂಡ್ರೆ ನನ್ಗೇನ್ ಗೊತ್ತಾಗ್ಬೇಕು? ಯಾಕೆ ಗೋವಿಂದಪ್ಪ ಯಾರೇನ್ ಮಾಡ್ಯವ್ರ ಅಜ್ಜ ಅಂತದ್ನ? ಹಾ, ಯಾಕೆ ಹಿಂಗ್ ಬೈಕಂತಿದ್ಯಾ? ಅಯ್ಯ ಏನು ಅಂತ ಹೇಳನ್ ಬಿಡ್ಪುಟ್ರಂಗಜ್ಜ ಅತ್ತ. ಅದೇ ನಮ್ ಗೋವಿಂದಪ್ಪನ ಒಂದ್ ಏಳ್ನೂರ ಎಂಟ್ನೂರು ಅಡಿಕೆ ಗಿಡಿದ್ವಲ್ಲ, ಆ ಯಾರ ಹೋಗಿ ಲೋಪರ್ ನನ್ನ ಮಕ್ಳು ರಾತ್ರಿ ಎಲ್ಲ ಕುಡ್ಗೋಲ್ ತಕೊಂಡ್ ಎಲ್ಲ ಅವ್ನ ಕಡೆಯಿಂದ ಕತ್ತರಿಸ್ ಬಂದಿರಲ್ಲ ಪುಟ್ರಂಗಜ್ಜಿ, ಅವ್ರಿಗೆ ಒಳ್ಳೇದಾಕೈತಿ, ಅವ್ರ ಮನೆಗೆ ಒಳ್ಳೇದಾಕೈತಿ. ಹಾ, ಬಂಗಾರದಂಗಿದ್ವು ಅಡಿಕೆ ಗಿಡಗಳು. ಇನ್ ಎರಡು ವರ್ಷ ಬಿಟ್ಟಿದ್ರೆ ಬಂಗಾರದಂಗ ಅಡಿಕೆ ಬರೋದು ಕೊಯ್ಲು. ಹ್ಞೂ, ಆರಿಂದ ಏಳು ಕ್ವಿಂಟಲ್ ಬರೋದ್ ಕಣ್ ಪುಟ್ರಂಗಜ್ಜಿ. ಈ ನನ್ನ ಮಕ್ಳು ಹೋಗ್ಬಿಟ್ಟು ಅವ್ನು ಯಾವನು ಮಾಡವನು, ಅವ್ನು ಒಳ್ಳೇದಾಗಲ್ಲ. ಹ್ಞೂ, ಸೊ ದೇವ್ರಂತೂ ಸುಮ್ಮನ್ ಬಿಡಲ್ಲ ಅವನ್ನ. ಹೋಗ್ಬಿಟ್ಟು ಅವ್ನ ಕಡೆಯಿಂದನ ಎಲ್ಲನ ಕತ್ರಸಾಕ್ ಬಂದ್ಬಿಟ್ಟವ್ನಿ. ಅವ್ನು ಗೋವಿಂದಪ್ಪ ಹೊಲ್ತಾಗೆ, ಅಯ್ಯೋ ನನ್ನ ಮನೆ ಹಾಳಾಗೋತು, ನಾನಿನ್ನು ಉದ್ಧಾರ ಆಗ್ತೀನಿ, ಇಸ ಕುಡಿದು ಸತ್ತೋಗ್ತೀನಿ, ನೆಣ್ಣಕ್ಕೆಂಡು ಸಾಯ್ತೀನಿ ಅಂತಾನ ಬುಡ್ಕೊಂತ ಇದ್ದಾನ ಹೊಲ್ತಾಗೆ. ಅಯ್ಯೋ ಪಾಪ, ನನಗಂತೂ ನೋಡಕ್ಕಾಗಲ್ಲ ಕಂಪ್ಯೂಟರ್ಗ ಜತ್ಕಿ ತೋಡ್ ಬಂದ್ಬಿಟ್ಟೆ. ಹ್ಞೂ, ಅಯ್ಯೋ ದೇವ್ರೇ, ಇದೇನಜ್ಜ ಹಿಂಗಂತಿದ್ಯಾ? ಹಾ, ಬೆಳೆದ ಮಕ್ಕಳು ಬೇರೆ ಅಲ್ಲ, ಅಡಿಕೆ ಗಿಡ ಬೇರೆ ಅಲ್ಲ ಅಂತಾರೆ ಜನಗಳು. ಅಂತದ್ರಾಗೆ ಅಡಿಕೆ ಗಿಡನೇ ಕತ್ರಸ್ ಹಾಕ್ಯವ್ರೆ ಅಂದ್ರೆ ಏನಜ್ಜ, ಯಾರಜ್ಜ ಈ ಬದುಕ್ ಮಾಡಿರೋದು? ಹಾ, ನಮ್ಮೂರವ್ರ ಮಾಡ್ಯವ್ರೆ, ಬೇರೆ ಊರವ್ರು ಮಾಡ್ಯವ್ರೆ? ನೋಡಿ ಅಜ್ಜ, ಹೋಗಿ ನೋಡ್ಕೊಂಬರೋ, ನಾನು ಒಂದ್ಸರಿ ನೋಡ್ಬೇಕು. ಗೋವಿಂದಪ್ಪ ಅಲ್ಲೇ ಇದ್ದಾನೆ, ನಡಿ ನಡಿ ನೋಡ್ಕೊಂಬರೋನ್ ಹೋಗಿ. ಇಲ್ಲೇ ಬ್ಯಾರೆ ಊರವ್ರನ್ನ ಯಾರು ಮಾಡ್ತಾರಜ್ಜೆ, ನಮ್ಮೂರರೇ ಮಾಡಿರೋದು. ಯಾರೋ ಲೋಪರ್ ನನ್ನ ಮಕ್ಕಳು ಗೋವಿಂದಪ್ಪಗೆ ಆಗದಂತಾರೆ ಮಾಡಿರೋದು. ಹಾ, ಬಾಯಿಗೆ ನೋಡ್ಕೊಂಬರೋ, ನಾನು ಬರ್ತೀನಿ ಅಲ್ಲಿಗೆ.
ಅಯ್ಯೋ ಭಗವಂತ, ಈ ಕಣ್ಣಿಂದ ಇನ್ನೂ ಏನೇನು ನೋಡ್ಬೇಕಪ್ಪ ನಾನು? ಹಾಂ, ಈ ಅಡಿಕೆ ಗಿಡಗಳ್ನ ಕತ್ತರ್ಸಾಕದ್ಕಿನ್ನೂ ಮನೆ ಕೆಣ್ ಮಗಲ ಗುಂಡ್ ಗಿಂಡ್ ಕಲ್ ತಗೊಂಡು ನನ್ನ ತಲೆ ಮೇಲೆ ಹಾಕಿದ್ರೆ ನೆಮ್ಮದಿಯಾಗಿ ಸತ್ತು ಹೋಗ್ತಿದ್ದೆ. ಯಾರಪ್ಪ ಈಗ ಮಾಡಿರು? ಹಾಂ, ನೋಡಪ್ಪ, ಬಂಗಾರದಂಗೆ ನನ್ನ ಮಕ್ಕಳು ನನ್ನ ಮಕ್ಕಳನ್ನು ಹಿಂಗೆ ಚಂದಕ್ಕೆ ನೋಡ್ಕೊಂಡಿರ್ಲಿಲ್ಲ ಅಂತ ಚಂದಕ್ಕೆ ಅಡಿಕೆ ಗಿಡಗಳು ಬೆಳೆದಿದ್ದೆ. ಬಂದ್ಬಿಟ್ಟು ಈ ಎಂಟುನೂರು ಅಡಿಕೆ ಗಿಡಗಳು ಅವ್ರ ಮನ್ಸು ಹೆಂಗೆ ಬಂತು, ಅವ್ರ ಮನೆಯಾಳಾಗ ಹೋಗ. ಯಾರಪ್ಪ ಮಾಡ್ಯವ್ರಿನ್ನ? ನಾನು ಇವನ್ನೇ ನಂಬ್ಕೊಂಡಿದ್ದೆ ನಾನು. ಹ್ಞೂ, ಇನ್ನೊಂದು ಎರಡು ಮೂರು ವರ್ಷ ಬಿಟ್ಟಿದ್ರೆ ಹೆಂಗೋ ನಮ್ಮ ಜೀವನ ನಡೆದೋಗೋದು ಅಂತಾರ ಇವನ್ನೇ ನಂಬ್ಕೊಂಡಿದ್ದೆ. ಸಾಲು ಸೂಲ ಮಾಡಿ ಬೋರ್ ಕೊರೆಸ್ದೆ, ಒಂದು ಬೋರ್ ಕೊರೆಸ್ದೆ, ಆ ನನ್ನ ಮಗುಂದು ಫೇಲ್ ಆಗೋತು. ಅಯ್ಯೋ ಅಡಿಕೆ ಗಿಡ ಒಣಗೋಕ್ಕವೆ, ಅಡಿಕೆ ಗಿಡ ಒಣಗೋಕ್ಕವೆ ಅಂತ ಇನ್ನೊಂದು ಕೊರೆಸ್ದೆ. ನನ್ನ ಹೆಂಡ್ತಿ ಸರನೆಲ್ಲ ಅಡ ಇಕ್ಕಿ ಬೋರ್ ಕೊರೆಸಿ ಅಡಿಕೆ ಗಿಡ ಬೆಳೆಸಿರಿ, ಯಾರೋ ಲೋಪರ್ ನನ್ನ ಮಕ್ಕಳು ಬಂದು ಎಲ್ಲ ಕಡ್ದಾಕ್ ಹೋಗ್ಯವ್ರೆ. ಭಗವಂತ, ನಿನಗೆ ಕಣ್ಣಿಲ್ವೇನಪ್ಪ? ಆ ನಿನಗೆ ಕಣ್ಣಿದ್ದು ಹಿಂಗೆ ಮಾಡ್ತಿದ್ಯಲ್ಲಪ್ಪ, ಹೆಂಗಪ್ಪ ಬದುಕದ್ ನಾನು?
ಅಯ್ಯೋ ಹಾಳಾಗ್ ಹೋದ್ವಲ್ಲಪ್ಪ ನಾವು, ಇದು ನೋಡಿನ್ನು ಬದುಕಬೇಕೆ ನಾವು? ಅಯ್ಯೋ ದೇವ್ರೇ, ನಮ್ಗೆ ಯಾಕಿಂತ ಕಷ್ಟ ಕೊಡ್ಚಪ್ಪ.
ನೋಡ್ದೇನೆ ನೋಡ್ದೆ ನಿನ್ನ ಮಕ್ಕಳೆಲ್ಲ ಹೆಂಗ್ ಮನಿಕೊಂಡವ್ರು ನೋಡಿಲ್ಲಿ. ಹಾ, ಏನಂತಿದ್ದೆ, ಒಂದೀಟ್ ಒಣಿಕೆ ಮಕ್ಕಿಲ್ಲ ಅಡಿಕೆ ಗಿಡ, ಹೋಗಿ ನೀರಿಗೆ ಹೋಗು ನೀರಿಗೆ ಹೋಗು ಅಡಿಕೆ ಗಿಡ ಎಲ್ಲ ಒಣಿಕೊಂಡವೆ ಅಂತಿದ್ದೆ. ಈಗ ಏನು ಕಿಕ್ಕನೆ ನೀರ ನಾನು ಏನು ಕಿಕ್ಕನ? ಹಾ, ಮಕ್ಕಳೊಂದಿಟ್ಟು ಉಪವಾಸ ಇದ್ರು ಪರವಾಗಿಲ್ಲ, ಅಡಿಕೆ ಗಿಡ ಚೆನ್ನಾಗಿರ್ಬೇಕು ಅಡಿಕೆ ಗಿಡ ಚೆನ್ನಾಗಿರ್ಬೇಕು ಅಂತನ ಮಣ್ಣು ಹೊಡ್ಸಿ ಗೊಬ್ಬರ ಹೊಡ್ಸಿ ಕೂಲರ್ನು ಕರ್ಕೊಂಡೋಗಿ ಬುಡ ಬಿಡಿಸಿ ಎಲ್ಲ ಮಾಡಿಸಿದ್ದೆಲ್ಲೇ ನೋಡೆ ಹೆಂಗ್ ಮನಿಕೊಂಡವು ನೋಡೆ. ಹಾ, ಯಾ ನನ್ನ ಮಕ್ಳಿಗೆ ಮಾಡಿರು, ನಮ್ಮೂರಾಗೆ ಆಗದಾರ ಯಾರಿರ್ಬೇಕು ನಮಗೆ, ಯಾಕೆ ಹಿಂಗೆ ಮಾಡಿರು ಭಗವಂತ? ನೋಡೆ ನೋಡೆ ಕಣ್ ತುಂಬ ನೋಡೆ.
ಅಯ್ಯೋ, ಒಂದೀಟ್ ಉದ್ಧಾರ ಆಗ್ತೀವಿ ಅಂತ ಗೊತ್ತಾಗ್ಬಿಟ್ರೆ ಜನಕ್ಕೆ ಸಹಿಸ್ಕೊಂಬಕ್ಕಾಗಲ್ಲ. ಹ್ಞೂ, ಬೆಂಕಿ ಕೆಂಡ ನುಂಗ್ದಂಗ ಆಕೈತೇನೋ ಅವ್ರಿಗೆ. ಅವ್ರ ಮನೆ ಹಾಳಾಗೋಗ ಅವ್ರೇನು ಉದ್ಧಾರ ಆಗ್ತಾರೆ ಉದ್ಧಾರ ಆಗ್ತಾರೆ ಅವರು. ಆ ನಾವು ಸಾಲ ಸೋಲ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ಬೋರ್ ಹಾಕ್ಸಿ ಅಡಿಕೆ ಗಿಡ ಇಕ್ಕಿದ್ದು, ನಮ್ ತೆಗೇನ್ ದುಡ್ಡಿತ್ತೆ. ಅಯ್ಯೋ, ಯಾರಿಗ್ ಮಾಡಿರಪ್ಪ, ಎಲ್ಲ ಒಂದ್ ಕಡೆಯಿಂದ ಕಡ್ದಾಕ್ ಹೋಗ್ಯವ್ರಿ. ಅವ್ರಿಗೇನ್ ಒಳ್ಳೇದಾಕೈತೆ, ಅವ್ರ ಮನೆ ಉದ್ಧಾರ ಆಕೈತೆ, ಅವ್ರ ಮಕ್ಳು ಮರಿ ಏನ್ ಚಂದಾಗಿರ್ತಾರೆ. ನಮ್ಮ ಎಷ್ಟು ನಮ್ಮ ಹೊಟ್ಟೆ ಎಷ್ಟು ಉರಿತೈತೋ ಅಷ್ಟೇ ಅವ್ರ ಮನೆ ಉರ್ದು ಹೋಕೈತೆ, ಹಾಳಾಗಿ ಹೋಗ್ತೈತೆ. ಭಗವಂತ ಯಾಕಪ್ಪ ಹಿಂಗ್ ನಮ್ಗೆ ಕಷ್ಟ ಕೊಡ್ಚ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೈವ ಸರ್ವಕಾಲೇಶು ಸರ್ವದಾ. ಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋ ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂಜಾರಪ್ಪನವರೇ, ಅದೇ ಪೂಜೆ ಮುಗಿಸ್ಕೊಂಡು ಹೊರಟ್ರೆ? ಹೌದು ಗೌಡ್ರೆ, ಇವತ್ತು ಶುಕ್ರವಾರ ಅಲ್ವಾ, ವಿಶೇಷವಾಗಿ ಮಂಗಳಾರತಿ ಮಾಡಿಕೊಂಡು ಮನೆಗೆ ಹೊರಟಿದ್ದೆ. ನೀವೇನು ಈ ಕಡೆ ಹೊರಟ್ರಿ? ಅಲ್ಲ ಕಣ್ ಪೂಜಾರಪ್ಪರೇ, ಈ ಕಡೆಗೆ ಈ ಪುಟ್ರಂಗಜ್ಜಿ ಬೋರಜ್ಜ ಊರಗಳು ಜನವೆಲ್ಲ ಈ ತೋಡಕ್ಕ ಇದಾರಲ್ಲ ಗೋವಿಂದಪ್ಪನ ಹೊಲ್ದ ಕಡೆಗೆ, ಯಾಕೆ ಏನಾಯ್ತೆ ಅಂತ ನಿಮ್ಗೇನ ಗೊತ್ತೇ? ಅಯ್ಯೋ, ಅದೊಂದು ದೊಡ್ಡ ವಿಚಾರ ಆಗಿದೆ ಗೌಡ್ರೆ. ಹಾ, ನಮ್ಮೂರು ಗೋವಿಂದಪ್ಪ ಇದಾರಲ್ಲ, ಗೋವಿಂದಪ್ಪನ ಅಡಿಕೆ ಗಿಡಗಳನ್ನ ಯಾರೋ ದುಷ್ಕರ್ಮಿಗಳು ಕತ್ತರಿಸಿದಾರಂತೆ. ಏಳ್ನೂರು ಅಡಿಕೆ ಗಿಡಗಳನ್ನ ಎಲ್ಲ ಮಚ್ಚಿ ತಕೊಂಡು ಕತ್ತರಿಸಿದಾರಂತೆ. ಈ ಅದಕ್ಕೆ ಎಲ್ಲರೂ ಊರಗಳು ಜನ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋಗ್ತಿದ್ದಾರೆ. ಯಾರು ಯಾರು ಮಾಡಿದಾರೋ ದೇವ್ರು ಸುಮ್ಮನೆ ಬಿಡ್ತಾರ? ಅವ್ರಿಗೆ ಒಳ್ಳೇದಾಗತ್ತಾ? ಇಲ್ಲ ಹೇಳಿ. ದೇವರು ಯಾವುದೇ ಕಾರಣಕ್ಕೂ ಅವ್ರಿಗೆ ಒಳ್ಳೇದು ಮಾಡೋದಿಲ್ಲ. ಹಾ, ಈ ಥರ ದುಷ್ಕರ್ಮಿಗಳು ಮಾಡ್ತಾ ಹೋದ್ರೆ ದೇಶ ಉದ್ಧಾರ ಆಗುತ್ತಾ ಗೌಡ್ರೆ? ದೇಶ ಉದ್ಧಾರ ಆಗುತ್ತಾ? ಹೋಗಿ ನೀವು ಹೋಗಿ ನೋಡ್ಕೊಂಡು ಬನ್ನಿ, ನಾನು ಸ್ವಲ್ಪ ಬಟ್ಟೆ ಹಾಕ್ಕೊಂಡು ಬರ್ತೀನಿ, ಆಮೇಲೆ ನೋಡಕ್ ಬರ್ತೀನಿ. ಹಂಗಾರೆ ಅದಕ್ಕೇನು ಜನಗಳೆಲ್ಲ ಹೋಗ್ತಿರೋದತ್ತ? ಅಲ್ಲ ಕಣ್ ಪೂಜಾರಪ್ಪರೇ, ಯಾರನ್ನು ನಂಬಬೇಕು ಯಾರನ್ನು ಬಿಡ್ಬೇಕು ಒಂದು ಗೊತ್ತಾಗಲ್ವಲ್ರಿ? ಹಾ, ಗೋವಿಂದಪ್ಪನ ಅಡಿಕೆ ಗಿಡಗಳನ್ನೆಲ್ಲ ಕತ್ತರಿಸಿ ಹಾಕ್ಯವ್ರಿ ಅಂತ ಅಂದ್ರೆ ಇನ್ನು ಹೋಗ್ತಿರೋ ಜನಗಳನ್ನ ಬಿಡ್ತಾರೇನ್ರಿ ಪೂಜಾರಪ್ಪನವ್ರೆ? ಹಾ, ಮಚ್ಕಿಚ್ ತಕೊಂಡು ಬದುಕಿರೋರ್ನೇನ ಕತ್ತರಿಸಾಕ್ತಾರ ಅಂತ ಜನಗಳು. ಅಲ್ಲ, ಯಾರು ಕತ್ತರಿಸಾಕ್ಯವ್ರೆ ಏನು ಅಂಬೋದೇ ನನಗೆ ಗೊತ್ತೇನು ಪೂಜಾರಪ್ಪರೇ ನಿಮಗೆ? <laughs> ಅಯ್ಯೋ ದೇವ್ರೆ, ನನಗೇನು ಗೊತ್ತು ಗೌಡ್ರೆ? ಹಾ, ನನಗೂ ಗೊತ್ತಿಲ್ಲ, ನನಗೂ ವಿಚಾರ ಈಗ ತಿಳಿತು. ನಾನು ಪೂಜೆ ಮುಗಿಸ್ಕೊಂಡು ಮನೆ ಹತ್ರ ಹೋಗಿ ಹಾಂ ಬಟ್ಟೆ ಹಾಕ್ಕೊಂಡು ಮತ್ತೆ ಗೋವಿಂದಪ್ಪನ ಜಮೀನ್ ಹತ್ರ ಹೋಗೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ನೀವು ಎದುರಿಗೆ ಬಂದ್ರಿ, ಮಾಹಿತಿ ತಿಳಿಸ್ದೆ ಅಷ್ಟೇ. ಹೋಗಿ ನೋಡ್ಕೊಂಡು ಬಂದು ಅದ್ರ ಸಮಾಧಾನ ಮಾತಾಡ್ ಬನ್ನಿ. ಓಂ ವಿಘ್ನೇಶ್ವರಾಯ ನಮಃ, ಆಂಜನೇಯಾಯ ನಮಃ, ಮಹಾಲಕ್ಷ್ಮಿಯಾಯ ನಮಃ. ಅಯ್ಯೋ ದೇವ್ರೇ, ಇಂಥ ವಿಚಾರಗಳ್ನ ಕೇಳ್ತಾ ಇದ್ರೆ ದಿಗಿಲು ದಿಗಿಲು ಬಂದಂಗೆ ಆಕೈತಲ್ಲಪ್ಪ. ಹಾಂ, ರಾತ್ರಿ ಹೊತ್ನಾಗ ಹೋಗ್ಬಿಟ್ಟು ಬೆಳೆದಿರೋ ಅಡಿಕೆಗಳನ್ನ ಕತ್ತರ್ಸಾಕ್ ಬರ್ತಾರೆ ಅಂತ ಅಂದರೆ ಇನ್ನೇನು ಮಾಡ್ದ ಯೋ ಏನು ಮಾಡೋಕ್ಕೂ ಯೋಸಲ್ಲ ಜನಗಳು. ಹಾಂ, ಲೆಕ್ಕ ಹಾಕ್ರಿ, ವರ್ಷೊಂಬತ್ತು ಕಾಲ ಕಣ್ಣ ಕಣ್ಣಿಕೆಂಡು ನಾವು ಅಡಿಕೆ ಗಿಡಗಳನ್ನು ಬೆಳೆಸಿರೆ ಇನ್ನೊಂದು ಮಕ್ಕಳು ರಾತ್ರಿ ಹೊತ್ನಾಗ ಹೋಗಿ ಕಡ್ದಾಕ್ ಬರ್ತೇವೆ ಅಂತಂದ್ರೆ ಏನಪ್ಪ ಅವ್ರಿಗೆ ಏನು ಸಿಗ್ತೈತಪ್ಪ ಅದರಿಂದನ? ರಾಮ, ಜನಗಳು ಒಂದೀಟು ಉದ್ಧಾರ ಹಾಕಾರೆ, ಕಣ್ಣಿಗೆ ಕಾಮಂಗೆ ಹಾಕಾಯಿದ್ರೆ ಅಂದ್ಬಿಟ್ರೆ ಅವ್ರಿಗೆ ಅದು ಏನು ಹಾಕಾಯ್ತು? ಇದಕ್ಕೆ ಹೆಂಗಪ್ಪ ನ್ಯಾಯ ಒದಗಿಸೋದೀಗ? ಗೋವಿಂದಪ್ಪ ಹೆಂಗಪ್ಪ ನಾನು ಸಮಾಧಾನ ಮಾಡೋದು? ಹಾಂ, ಹೋಗ್ಲಿ ನೋಡ್ಕೊಂಬತ್ತೀನಿ ಅದು ಏನು ಮಾಡ್ಯವ್ರೆ ಎತ್ ಮಾಡ್ಯವ್ರೆ ಗೋವಿಂದಪ್ಪ ಇನ್ನೇನು ಏನು ಹೆಚ್ಚಿಗೆ ಚಿಕ್ಕಿ ಮಾಡ್ಕೊಂತಾನೋ ಏನೋ, ಹೋಗಿ ಮಾತಾಡ್ಸ್ಕೊಂಡೆ ಬರ್ತೀನಿ ಒಂದ್ಸಲಿನ. ಗೋವಿಂದಪ್ಪ ಬಾ ಪುಟ್ರಂಗಜ್ಜಿ ಬಾ, ನೋಡ್ ಬಾ. ಹಾಂ, ಯಾವಾಗಲೂ ಹೇಳ್ತಿದ್ದಲ್ಲ ಲೇ ಗೋವಿಂದ ಗೋವಿಂದ, ಅಡಿಕೆ ಗಿಡಗಳು ಚೆನ್ನಾಗೈದಾವ್ ಕಂಡ್ಲ, ಕಣ್ಣೆಸ್ರು ಹಾಕೈತೆ, ಒಂದು ಸ್ವಾರೆ ಬುಲ್ಡೆ ಕಟ್ಟು ಸ್ವಾರೆ ಬುಲ್ಡೆ ಕಟ್ಟು ಅಂತಾನ. ಹಾಂ, ಈ ಸಿಕ್ ಸಿಕ್ಕದಾಗೆಲ್ಲ ಹೇಳ್ತಿದ್ದೆ ಪುಟ್ರಂಗಜ್ಜಿ. ನೋಡ್ ಪುಟ್ರಂಗಜ್ಜಿ ಹೆಂಗೆ ಮಾಡ್ಯವ್ರಿ, ಇನ್ನು ಯಾವ ಸ್ವಾರೆ ಬುಲ್ಡೆ ಕಟ್ಲಿ, ಯಾವ ಕಣ್ಣೆಸ್ರು ಹಾಕೈತಿ ನೋಡ್ ಪುಟ್ರಂಗಜ್ಜಿ. ಬಂಗಾರದಂಗೆ ಇದ್ದ ಅಡಿಕೆ ಗಿಡಗಳೆಲ್ಲ ಕತ್ತರ್ಸಾಕ್ ಹೋಗ್ಯವ್ರೆಲ್ಲ ಪುಟ್ರಂಗಜ್ಜಿ. ನಾನು ನಿನ್ನ ಬದುಕಿನ್ನೇ ಪುಟ್ರಂಗಜ್ಜಿ ಸಾರ್ಥಕ.
ಥ, ಬಿಡ್ತು ಅನ್ನು ಬಿಡ್ತು ಅನ್ನು, ಏನು ಆಗದಾಗ ಹೋಗ್ಬಿಟ್ಟೈತೆ. ಲೋಪರ್ ನನ್ನ ಮಕ್ಳು ಅವ್ರೇನು ಉದ್ಧಾರ ಆಗ್ತಾರೆ? ಉದ್ಧಾರ ಆಗಲ್ಲ. ಅವನು ಯಾವನೋ ಅಂತನ ಸಿಕ್ಲಿ, ಆ ಊರೆಲ್ಲ ಸೇರ್ಕೊಂಡು ಅವ್ನ ಮಣ್ಣು ಮುಗ್ಸಾನ. ಹ್ಞೂ, ಏನು ಸುಲಭ ತಿಳ್ಕೊಂಡವ್ರೆ ನಜ್ಜ, ಸುಲಭ ತಿಳ್ಕೊಂಡವ್ರೆ. ಇದ್ದ ಅಡಿಕೆ ಗಿಡಗಳೆಲ್ಲ ವರ್ಷ ಒಂಬತ್ತು ಕಾಲ ನಾವು ಕಣ್ಣ ಕಣ್ಣಿಕೊಂಡು ಬೆಳೆಸಿದ ಅಡಿಕೆ ಗಿಡಗಳನ್ನ ಸುಮ್ಮನೆ ಕತ್ತರ್ಸಾಕೋದು ಅಂತಂದ್ರೆ ಸುಲಭ ತಿಳ್ಕೊಂಡವ್ರೆ. ಹಾಂ, ಸುಮ್ಕಿರು, ನಮ್ಮ ಸೀನಪ್ಪ ಹೇಳೋಣ, ಅವನು ಯಾವನು ಅಂತ ಹುಡುಕ್ತಾನ ಅವ್ನು ಸೀನಪ್ಪ, ಅವಾಗ ಐತನ ನಮ್ಮ ಮಗ್ಗೆ. ಹ್ಞೂ, ಅವ್ನು ಯಾವನ್ ಕತ್ತರಿಸವನೇ, ಯಾರ್ಯಾರು ಮಾಡ್ಯವ್ರು, ಇದು ಕೈವಾಡ ಐತೆ ಎಂಬುದು ಗೊತ್ತಾಕೈತೆ, ಸುಮ್ಕಿರು.
ಅಯ್ಯೋ ಬಿಡ್ಪುಟ್ರಂಗಜ್ಜ ಅಂತ ಯಾರೇನೇ ಹುಡಿ ಕೊಟ್ರು ಕಡ್ದಾಕಿರೋ ಅಡಿಕೆ ಗಿಡ ತಿರುಗಿ ಬೆಳಿತವೆ ತಿರುಗಿ ಬೆಳಿತವೆ ಅನ್ಬಿಟ್ರಂಗಜ್ಜಿ. ಹಾಂ, ಎಂಟ ಆರೇಳು ವರ್ಷ ಚಂದಾಗಿ ಬೆಳೆಸಿದ್ದ ಅಡಿಕೆ ಗಿಡಗಳ್ನ ಕರ ಕತ್ತರ್ಸಾಕ್ಯವ್ರಿ ಅಂತಂದರೆ ಇನ್ನು ಜೀವಂತವಾಗಿರೋ ಮನ್ಸರನ್ನು ಕತ್ತರಿಸ್ದಂಗೆ ಯೋಸಲ್ಲ ಅವರು, ಕತ್ತರ್ಸಾಕ್ತಾರೆ. ಹ್ಞೂ, ಅಂಥ ಜನಗಳಿರೋದು.